ಬಂದಿರೋ ಜಾಗ ಯಾವ್ದಂದ್ರೆ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಅಣೆಕಟ್ಟೆ ಅನ್ನೋ ಒಂದು ಗ್ರಾಮಕ್ಕೆ. ಒಬ್ಬ ರೈತನ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ ಬನ್ನಿ. ಇವರು ಸ್ವಾಭಿಮಾನಿ ರೈತರು. ಇವ್ರ ಬಗ್ಗೆ ಇವತ್ತಿನ ಪೂರ್ತಿ ವಿಡಿಯೋದಲ್ಲಿ ಅವರ ಜೀವನದ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ ಬನ್ನಿ. ಹಂಗೆ ಅವ್ರನ್ನ ಮಾತಾಡ್ಸೋಣ. ಅಣ್ಣ, ಹೆಂಗಿದೆ ನಿಮ್ದು ಜೀವನ, ಯಾವ ತರ ಇದೆ?
ಜೀವನ ಅಂದ್ರೆ ಏನಣ್ಣ, ನಾವು ನಮ್ಮ ತಂದೆ ಕಾಲದಲ್ಲಿ ನಾವೆಲ್ಲ ತುಂಬ ಬಡತನ ಇತ್ತು ನಮಗೆಲ್ಲವ.
ಹಾ.
ಏನೋ ತಂದೆ ತಾಯಿಯರು ಅಷ್ಟು ಇಷ್ಟು ಆಸ್ತಿ ಮಾಡಿ ಅಂತ ಉಳಿಸಿದ್ರು. ಅದನ್ನ ನಾನು ಇವತ್ತ ನನ್ನ ಪಾಲಿಗೆ ಬಂದಿರೋದು. ನಾನು ಇವತ್ತ ಕಷ್ಟ ಬಿದ್ದು ಸ್ವಾಭಿಮಾನದಿಂದ ಯಾರು ಒಂದು ಮೋಸ ಮಾಡದೆ ದಗಾಗದೆ ನಾನು ಇವತ್ತ ಸ್ವಂತ ಬದುಕಿನ ದೇವ್ರ ಬಲದಿಂದವ ನಾನು ಇವತ್ತ ಈ ಥರ ಬೆಳೆದಿದ್ದೀನಿ. ನನಗೆ ಈ ಥರ ಉತ್ತೇಜನಕ್ಕೆ ಕಾರಣ ನನ್ನ ಮಿಸಸ್ ಆದ ರೂಪಾವತಿಯವರು ಶ್ರಮವಹಿಸಿ ಅವರು ಸಹ ನನಗೆ ಪ್ರೋತ್ಸಾಹ ಕೊಟ್ಟು ನನ್ನ ಅಥವಾ ನನ್ನ ಮಕ್ಕಳು ಸಹ ಹಿರಿಯ ಮಗ ಮತ್ತು ಕಿರಿಯ ಮಗ ಇಬ್ಬರು ಮಕ್ಕಳಿದ್ದಾರೆ. ಅವರು ಸಹ ಒಳ್ಳೆ ಬುದ್ಧಿವಂತರಾಗಿ ಅವರು ಒಳ್ಳೆ ಎಜುಕೇಷನ್ ಹೋಗ್ತಾ ಇದ್ದಾರೆ. ಈ ಥರ ಎಲ್ಲ ಯಾರೇ ಆಗಲಿ ಭೂಮಿಗೆ ಕಷ್ಟಪಟ್ಟು ಒಂದು ಕೆಲಸ ಮಾಡಿದರೆ ಭಗವಂತ ಒಬ್ಬ ಇರ್ತಾನೆ, ಅವನು ಒಂದು ಧೈರ್ಯ ಕೊಟ್ಟು ಸಕ್ಸಸ್ ಆಗೋ ಕಾರಣ ಆ ಭಗವಂತನು ಇರ್ತಾನೆ. ಅದ್ರ ಜೊತೆಲಿ ನಾವು ಒಂದು ನಡೆಯೋ ದಾರಿ ಯಾವುದೇ ಆಗಲಿ ಒಂದು ಒಳ್ಳೆ ಥರ ಇರಬೇಕು. ಯಾವುದೇ ಒಂದು ಕೆಟ್ಟ ಮಾರ್ಗಗಳಿಗೆ ಹೋಗಬಾರ್ದು. ಒಂದು ಒಳ್ಳೆ ರೂಟು ಅಂತ ಇದ್ದರೆ ಆ ಭಗವಂತ ನಮಗೆ ಸಹಾಯ ಮಾಡೇ ಮಾಡ್ತಾನೆ ಅನ್ನೋದಕ್ಕೆ ನನ್ನ ಆ ಭಗವಂತಗಳಿಗೆ ಸಾಕ್ಷಿ ಅಂತ ನಾನು ನಂಬಿ ಈ ಥರ ಮಾಡಿರೋದಕ್ಕೆ ಏನೋ ನನ್ನ ಕೈಲಾದಷ್ಟು ಮಾಡಿದ್ದೀನಿ, ಸಾಲ ಸಾಲ ಅಂತೆಲ್ಲ ಮಾಡಿದ್ದೀನಿ, ಅದು ತೀರ್ಸಿನಿ. ಏರುಪೇರುನ ಜೀವನದಲ್ಲಿ ಭಾಳ ಕಷ್ಟಪಟ್ಟು ಬೆಳೆದಿದ್ದೀನಿ. ಆ ಕಾಲದಲ್ಲಿ ನಾವು ತಿನ್ನೋ ಹಿಟ್ಟಿಗೂ ಸಹ ತುಂಬ ಕಷ್ಟಪಟ್ಟು ಅಲ್ದಿದ್ದೀವಿ. ಯಾವುದೇ ಒಂದು ಮದುವೆ ಮುಂಜಿ ಆಗಲಿ ನಾವು ಅನ್ನ ಸಾಂಬಾರು ತಂದು ನಮ್ಮ ಫ್ಯಾಮಿಲಿ ಒಳ ಬರುತ್ತೆ ಹೇಳಿದ್ರೆ ಫ್ಯಾಮಿಲಿ ಸಮೇತ ನಾವು ಬಂದು ಊಟ ಮಾಡೋ ಪರಿಸ್ಥಿತಿ ಇವತ್ತು ನಾವು ನೆನೆಸ್ಕೊಂತ ಇದ್ದೀನಿ.
ಇರ್ಲಿ ಇರ್ಲಿ, ಪರವಾಗಿಲ್ಲ.
ಇದೇ ರೀತಿ ನನ್ನ ಮಕ್ಕಳು ಆ ಲೆವೆಲ್ ಇರಬಾರ್ದು ಅಂತೇಳಿ ನಾನು ಈ ಇರತ್ತ ನನ್ನ ಮಕ್ಕಳು ಮುಂದೆ ಜೀವನದಲ್ಲಿ ಚೆನ್ನಾಗಿರ್ಬೇಕು ಅಂತೇಳಿ ನಾನು ಈ ಥರ ಕಷ್ಟಪಟ್ಟು ಒಂದು ಒಂದು ಹೊತ್ತು ತಿನ್ನೋ ಹಿಟ್ಟಾಗಲಿ ನಾನು ಅನುಭವಿಸ್ಕೊಂಡು ಒಂದು ನಾನು ಒಂದು ಹೊತ್ತು ಊಟ ಮಿಕ್ಕಿರೋದು ಬೆಳಗ್ಗೆ ಆಗುತ್ತಲ್ಲ ಅಂತೇಳಿ ಅದನ್ನ ತಿನ್ಕೊಂಬಂದು ನನ್ನ ಮಕ್ಕಳು ಈ ಥರ ಕೊಡಬಾರ್ದು ಅಂತೇಳಿ ನಾನು ಈ ಥರ ನನ್ನ ಮಕ್ಕಳಿಗೋಸ್ಕರ ನಾನು ಮಾಡ್ತಾಯಿದ್ದೀನಿ. ನನ್ನ ಮಕ್ಕಳು ಮುಂದೆ ಭವಿಷ್ಯ ಚೆನ್ನಾಗಿರ್ಬೇಕು ಅಂತೇಳಿ ನಾನು ಭಗವಂತ ಕೇಳ್ತಾ ಇವತ್ತು ನಾನು ಬಂದಿರೋದಕ್ಕೆ ಇವರು ಭೇಟಿ ಆಯಿತು, ನನಗೆ ತುಂಬ ಸಂತೋಷ ಆಯಿತು. ಧನ್ಯವಾದಗಳು.
ಬನ್ನಿ, ನೀವು ಏನೇನ್ ಹಾಕಿದೀರಾ ತೋಟಕ್ಕೆ, ಹೊಲಕ್ಕೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀರಾ ನಮ್ಗೆ?
ನಾವು ಅದೇ ಈ ಥರ ಮೊದಲು ಹಿಂಗೆ ಬೀಳಿತ್ತು.
ಹಾ.
ಆಮೇಲೆ ಫಸ್ಟು ನಾನು ಒಂದು ಮನೆ ಮಾಡಿದೆ.
ಹಾ.
ಮನೆ ಮಾಡಿದ್ಮೇಲೆ ಒಂದು ಗೂಡು ಇರ್ಬೇಕಲ್ಲ ಸೇರಕ್ಕೆ ಯಾವುದೇ ಆಗಲಿ.
ಹೌದೌದು.
ಮನೆ ಮಾಡಿದ್ಮೇಲೆ ಸಾಲಗಳು ಆಯಿತು. ಏನೋ ಹಿಂಗೆ ಬಂದು ಸಂಘ ಅಲ್ಲಿ ಇಲ್ಲಿ ಸಾಲ ಮಾಡ್ಕೊಂಡು ಇವತ್ತು ನಾನು ಜಮೀನು ಅಂತ ಇಂಪ್ರೂವ್ ಮಾಡ್ಕೊಂಡಿದ್ದೀನಿ. ಈಗ ತೆಂಗು ಅಡಿಕೆ ಮಾಡಿದ್ದೀನಿ, ತೆಂಗು ಮಾಡಿದ್ದೀನಿ, ಎರಡು ಬೋರು ಮಾಡಿದ್ದೀನಿ, ಮನೆಯೂ ಕಟ್ಸಿದ್ದೀನಿ. ಅದರಲ್ಲಿ ಆಗೋ ಖರ್ಚಿಗೆ ಪರ್ಚಿಗೆ ಒಂದು ಹೊಸ ಸೀಮೆ ಸಹ ಇದ್ದಾವೆ, ಡೈರಿಗೆ ಹಾಕೊಂಡು ನಾನು ಜೀವನ ಸಾಗಿಸ್ಕೊಂಡು ಹೋಗ್ತಾ ಇದ್ದೀನಿ.
ಎಷ್ಟು ಹಸುಗಳಿದಾವೆ?
ಒಂದು ಹಸು ಇದೆ, ಒಂದು ಎಮ್ಮೆ ಇದೆ.
ಹೌದಾ? ಏನೇನ್ ಹಾಕಿದ್ದೀರಾ ನೀವು ಹೊಲಕ್ಕೆ? ಜಾಸ್ತಿ ಅಡಿಕೆ ಎಷ್ಟಿದೆ ನಿಮ್ದು?
ಅಡಿಕೆ ಒಂದು ಒಂದು ಏಳ್ನೂರ ಐತಿದೆ ಸರ್. ತೆಂಗು ಒಂದು ನೂರು ಐತಿದೆ.
ತೆಂಗು ಎಷ್ಟಿದೆ? ಓಕೆ. ಬೋರು ಬೋರ್ವೆಲ್ ಎಷ್ಟಿದೆ?
ಬೋರು ಎರಡಿದೆ. ಒಳ್ಳೆ ಒಂದು ಬೋರಲ್ಲಿ ಪರವಾಗಿಲ್ಲ, ಕಷ್ಟ ಬೀಳ್ತಾರೆ ಆದರೆ ರೈತರಾಗ್ಬೋದು.
ಆದಾಯ ಬರುತ್ತಾ? ಪರವಾಗಿಲ್ವಾ? ಎಲ್ಲರೂ ರೈತರಾಗ್ಬೋದಾ?
ಕಷ್ಟ ಬಿಟ್ಟರೆ ಫಲ ಸಿಗುತ್ತೆ ಅನ್ನೋದು ನಾನೇ ಕಾರಣ. ಯಾವುದೇ ಆಗಲಿ ಒಂದು ಒಳ್ಳೆ ರೂಟ್ ಇರ್ಬೇಕು, ಒಳ್ಳೆ ಮನ್ಸು ಇರ್ಬೇಕು ರೈತರಿಗೆ.
ಹೌದು.
ಒಳ್ಳೆ ಮನ್ಸಿದ್ರೆ ಎಂದು ಅವನು ಈ ಆರಂಭದಲ್ಲಿ ಸಕ್ಸಸ್ ಕಾಣ್ತಾನೆ ಅನ್ನೋದಕ್ಕೆ ನಾನೇ ಕಾರಣ.
ತೋರಿಸ್ತೀರಾ ನಿಮ್ ತೋಟ ಎಷ್ಟಿದೆ, ಹೊಲ ಎಷ್ಟಿದೆ ತೋರಿಸ್ತೀರಾ?
ಹ್ಞೂ ಆಯಿತು, ಬನ್ನಿ
ಇದು ಏನ್ ಶೆಡ್ ಇದು?
ಸರ್. ಸಿಂಪಲ್ಲಾಗೆ ಮಳೆ ಬಿಸಿಲಿಗೆ ನೆನೆದಂಗೆ ಅಂತ ಸಿಂಪಲ್ಲಾಗಿ ಎರಡು ಹೊಸ ಎಮ್ಮೆ ಕಟ್ಟಂಗೆ ನಾನು ಶೆಡ್ ನಿರ್ಮಾಣ ಮಾಡಿದ್ದೀನಿ. ನನ್ನ ಸ್ವಂತ ಖರ್ಚಿಂದ ಮಾಡಿದ್ದೀನಿ, ಯಾವುದೇ ಗೌರ್ಮೆಂಟ್ ಸವಲತ್ತು ಇಲ್ದಂಗೆ ಸ್ವಂತ ಖರ್ಚಿಂದ ಮಾಡಿದ್ದೀನಿ.
ಇದು ಅಡಿಕೆ ಎಷ್ಟಿದೆ ಇದು ಇಲ್ಲ ಅಂದಾಜು ಇಲ್ಲ ಹಾಕಿರೋದು?
ಅಡಿಕೆ ಅದು ನಮ್ಮದಲ್ಲ, ನಮ್ಮ ಚಿಕ್ಕಪ್ಪಾರ್ದು.
ಚಿಕ್ಕಪ್ಪರ್ದ?
ನಮ್ಮದು ಎಲ್ಲ ಈ ಕಡೆ ಇದೆ.
ಈ ಕಡೆ ಇದೆ ನಿಮ್ದು?
ಹ್ಞೂ, ಒಂದು ಬೋರ್ವೆಲ್ ಇದೆ ಇಲ್ಲಿ, ನಮ್ಮ ತಂದೆ ಕಾಲದ ಕೊಟ್ಟಿರೋ ಬೋರ್ವೆಲ್, ಒಳ್ಳೆ ನೀರು.
ಓಕೆ. ಇದು ಇವಾಗ ಇವರು ಶೆಡ್ ಹತ್ರ ಕರ್ಕೊಂಡು ಹೋಗ್ತಿದ್ದಾರೆ. ಅಂದ್ರೆ ಹೊಸ್ದಾಗಿ ಏನೋ ಶೆಡ್ ಮಾಡಿದ್ದಾರೆ, ಅದ್ರ ಬಗ್ಗೆ ಅವರೇ ತಿಳಿಸ್ಕೊಡ್ತಾ ಹೋಗ್ತಾರೆ. ಬನ್ನಿ ಅಲ್ಲೇ ಹೋಗೋಣ, ನೋಡೋಣ. ಇವಾಗ ಅವ್ರದ್ದು ಶೆಡ್ ಮಾಡಿದಾರಂತೆ ಮೇಕೆಗೆ, ಆ ಶೆಡ್ ಹತ್ರ ಹೋಗೋಣ. ಅದಕ್ಕಿಂತ ಮುಂಚೆ ಅಣ್ಣ, ಈ ಸಸಿಗಳೆಲ್ಲ ಯಾವಾಗ ಹಾಕ್ಸಿದ್ದು?
ಸರ್, ಈಗ ಒಂದು ಅರ್ಲಿ ಒಂದು ಟೂ ಮಂತ್ಸ್ ಬ್ಯಾಕಲ್ಲಿ ನಾಟಿ ಮಾಡಿದ್ದೀವಿ.
ಎಷ್ಟು ಗಿಡ ಇದಾವೆ ಇವು?
ಒಂದು ನೂರ ಅರವತ್ತು ಗಿಡ ನಾಟಿ ಮಾಡಿದ್ದೀವಿ.
ನೂರ ಅರವತ್ತು ಗಿಡನಾ?
ಹಾಂ, ಈಗೇನು ಯಾವುದೋ ಒಂದು ಖರ್ಚು ವೆಚ್ಚ ಬೇರೆಯವ್ರಿಗೆ ಆಳು ಕೊಟ್ಟಿಲ್ಲ, ನಾವೇ ಓನಾಗಿ ನಾವೇ ಗುಂಡಿ ತೆಗೆದು ನಾವೇ ಇಟ್ಟಿದ್ದೀವಿ.
ನೀವೇ ಮಾಡಿರೋದು? ಓನ್ ಆಗಿ ನೀವೇ ನೆಟ್ಟಿರೋದು ಇದು? ಈ ಡ್ರಿಪ್ ಎಲ್ಲ ಮಾಡಿರೋದು ನೀವೇನಾ?
ಡ್ರಿಪ್ಪು ನಾವು ಓನಾಗಿ ಮಾಡಿದ್ದೀವಿ, ಯಾವ ಸರ್ಕಾರದ ಸವಲತ್ತು ತಗೊಂಡಿಲ್ಲ.
ಹಾ.
ಗುಂಡಿ ತೆಗೆದು ಅಡಿಕೆ ಜಪ್ಪೆ ಕಿತ್ತಾಗ ನನ್ನ ಮಕ್ಕಳು ಸಮೇತ ನಮ್ಮ ಮಿಸ್ಸಸ್ಸು ಒಂದು ಗೊಬ್ಬರ ಹಾಕಿ ಎಲ್ಲ ರೆಡಿ ಮಾಡಿಕೊಟ್ರು. ನಾವೇ ಎಲ್ಲ ನಾಲ್ಕು ಜನ ಸೇರಿ ನಾಟಿ ಮಾಡಿದ್ದೀವಿ.
ಆಳ್ಗಳು ಯಾರು ಬಂದಿಲ್ಲ ನಿಮ್ಗೆ ಕೆಲ್ಸಕ್ಕೆ?
ಇಲ್ಲ ಇಲ್ಲ, ಆಳುಗಳಿಲ್ಲ. ನಾವು ಯಾವುದೇ
ಇವಾಗ ಆಳ್ಗಳು ಬರೋದು ಕಡಿಮೆ ಅಲ್ವಾ ಈ ಕಡೆ ಎಲ್ಲ?
ಅದು ಕಡಿಮೆನೇ ಆದರೂ ಆಳು ಕೊಟ್ಟು ನಾವು ಇವಾಗ ಮಾಡ್ಸೋಕ್ಕಾಗಲ್ಲ. ಅದು ಕೊಡೋ ಕೂಲಿಕಿಂತ ಖರ್ಚು ವೆಚ್ಚ ಜಾಸ್ತಿ ಆಗುತ್ತೆ. ಅದನ್ನು ನಾವು ಆದಷ್ಟು ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಂಡು ಹೋಗೋಣ ಅಂತೇಳಿ ನಾವು ಓನಾಗಿ ಮಾಡ್ತಾಯಿದ್ವಿ. ಒಂದು ದಿವ್ಸ ಮಾಡೋದು ಎರಡು ದಿವ್ಸ ಮಾಡ್ತೀವಿ. ಈ ಥರ
ಎಷ್ಟು ಕಾಯಿ ಬೀಳುತ್ತಣ್ಣ ಈ ಮರದಲ್ಲೆಲ್ಲ ಒಂದ್ ಅಂದಾಜು?
ಮಳೆಗಾಲ ಅಂದರೆ ನಮಗೊಂದು ಹತ್ತು ಹನ್ನೊಂದು ಸಾವಿರ ಕಾಯಿ ಆಗುತ್ತೆ.
ಹಾ.
ಎಲ್ಲ ಮಾಡ್ತಾಯಿದ್ವಿ.
ಶೆಡ್ ಹತ್ರ ಹೋಗೋಣ. ಏನ್ ಶೆಡ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ನೀವು? ಮೇಕೆ ಶೆಡ್ ಅಂತ ಹೇಳಿದ್ರಿ.
ನಾವು ಗೋಟ್ ಫಾರಮ್ ಮಾಡೋಣ ಅಂತ ಹೊರಟಿದ್ದೀವಿ.
ಹಾ.
ಯಾಕಂತ ಈಗ ಒಂದೇ ಬಿಸ್ನೆಸ್ಸು ನಂಬ್ಕೊಳಕ್ಕಾಗಲ್ಲ ನಾವು.
ಹೌದೌದು.
ಈಗ ಮಾಂಸಕ್ಕೆ ತುಂಬ ಬೇಡಿಕೆ ಇರೋದ್ರಿಂದ ಈಗ ಕಾಯ ಕಮ್ಮಿ, ತಿನ್ನೋ ಜಾಸ್ತಿ ಇದೆ.
ಹಾ.
ಕ್ರಮೇಣ ಇದೊಂದು ಟೂ ತ್ರೀ ಇಯರ್ಸ್ ಬ್ಯಾಕ್ ಮುಂದಕ್ಕೆ ಹೋದ್ಮೇಲೆ ಮಾಂಸ ಬೇಡಿಕೆ ಸಾವಿರ ರೂಪಾಯಿ ಕೆ ಜಿ ಆದರೂ ಆಶ್ಚರ್ಯ ಇಲ್ಲ.
ಹಾ. ಹೌದು, ಖಂಡಿತ. ಇವಾಗ ಎಂಟ್ನೂರು ಒಂಬೈನೂರು ಸಾವಿರ ರೂಪಾಯಿ ಕೆಜಿ ವರೆಗೂ ಇದೆ ಮಟನ್ ಬೆಂಗಳೂರಲ್ಲಿ.
ಹೌದು ಹೌದು ಹೌದು.
ನೀವು ಮೇಕೆ ಶೆಡ್ ಬೆಸ್ಟಾ, ಕುರಿ ಶೆಡ್ ಬೆಸ್ಟಾ?
ನನಗೆ ಅನಿಸಿಕೆ ಈಗಿನ ಪರಿಸ್ಥಿತಿ ನೋಡಿದರೆ ಅಂದರೆ ಕುರಿನೇ ಬೆಟ್ರು.
ಹಾ.
ಕುರಿ ಯಾಕೆ ಅಂದರೆ ಈಗ ಕುರಿ ಅದು ವರ್ಷಕ್ಕೊಂದು ಸ್ವಲ್ಪ ಕೊಡುತ್ತೆ, ಆದಾಯ ಕಮ್ಮಿ.
ಹೌದು.
ಈ ಮೇಕೆ ಮಾಡಿದರೆ ವರ್ಷಕ್ಕೆ ಎರಡು ಸಲ ಮರಿ ಆಗ್ತವೆ, ಒಳ್ಳೆ ಆದಾಯ. ಈಗ ವರ್ಷಕ್ಕೆ ಈಗ ಉಸ್ಮಾನಾಬಾದ್ ಅಂತ ಒಂದು ಮೇಕೆ ಬರುತ್ತೆ ಆಡು, ಅದು ವರ್ಷಕ್ಕೆ ಎರಡು ಟೈಮು, ಒಂದು ಟೈಮ್ ಮೂರು, ಸೆಕೆಂಡ್ನೇ ಸೂಲಿಗೆ ಮೂರು ಮರಿನೂ ಹಾಕುತ್ತೆ.
ಹಾ.
ವರ್ಷಕ್ಕೆ ಅಲ್ಲಿಗೆ ಐದು ಆರು ಮರಿ ಅದು. ಅಲ್ಲಿ ಇನ್ಕಮ್ ಎಷ್ಟಾಯಿತು, ಅದು ತ್ರಿಬಲ್ ಆಗುತ್ತೆ.
ಓಕೆ. ಹೌದು.
ಆದರೆ ನಾವು ಗೋಟ್ ಫಾರಮ್ ಮಾಡೋಕ್ಕೆ ಹೊರಟಿದ್ದೀವಿ. ಇದು ಪ್ಲ್ಯಾನ್ ಏನು ಅಂದರೆ, ನಾವು ಈಗ ಒಂದೇ ಕೆಲಸ ನಂಬ್ಕೊಂಡ್ರೆ ಅಂತೇಳಿ ಇದೊಂದು ಮಾಡೋಣ ಅಂತೇಳಿ ಒಂದು N L M scheme, government, central government, national livestock mission, ಆ ಯೋಜನೆ ಮಾಡೋಣ ಅಂತ ಹೊರಟಿದ್ದೀವಿ.
ಆಹಾ.
ಈಗ ಈ ಕಂಬ ಎಲ್ಲ ನೆಟ್ಟು ಓನಾಗೆ ನಮ್ಮ ಸ್ವಂತ ಒಂದು ದುಡ್ಡಲ್ಲೇ ಈ ಖರ್ಚು ಮಾಡಿದ್ದೀನಿ. ಏನೋ ಆನ್ಲೈನ್ ಹಾಕಿದ್ದೀನಿ, ಅದೇನೋ ಬಂದರೂ ಬರೋ ಬರಲ್ಲ ಅಂದರೂ ಸಹ ನಾನು ಸ್ವಂತ ಖರ್ಚಿನ ಮಾಡಿ ಸಾಧನೆ ಮಾಡೋಣ ಅಂತ ಹೊರಟಿದ್ದೀನಿ. ಅಲ್ಲಿಗೆ ನೂರಾಡು ಸಾಕೋಣಂತವ ಆ ಟಾರ್ಗೆಟೇ ಮಾಡಿರೋದು.
ನೂರಾರು ಸಾಕ್ಬೋದಾ ಈ ಶೆಡ್ಡಲ್ಲಿ?
ಈಗ ಐವತ್ತೊಂದು ಅಡಿ ಉದ್ದ, ಇಪ್ಪತ್ತೊಂದು ಅಡಿ ಅಗಲ ಶೆಡ್ಡು, ಅದರಲ್ಲಿ ನೂರಾಡು ನಾವು ಮೇಂಟೈನ್ ಮಾಡ್ಬೋದು.
ಆಹಾ.
ನಾವು ಯಾಕಪ್ಪ ಅಂದರೆ ಶೆಡ್ಡು ಪದ್ಧತಿಲಿ ಮಾಡಬೇಕು ಅಂತ ಹೊರಟಿದ್ದೀನಿ.
ಹಾ.
ಈಗ ಸಾಂಪ್ರದಾಯಿಕ ಪದ್ಧತಿ ಮಾಡೋಣ ಅಂದರೆ ಇವತ್ತು ಅಡಿಕೆ ಎಲ್ಲ ಕಡೆದು ತೆಂಗಿನ ಸಸಿ ಕಟ್ಟಿದ್ದಾರೆ.
ಹೌದು.
ಇವತ್ತು ಆಡು ಹೋಗಿ ಡೈರೆಕ್ಟು ಕಡಿಯುತ್ತೆ.
ಹೌದು.
ಎಂಥರ್ನೂ ಇವತ್ತು ಅದು ಒಂದು ವೈಷಮ್ಯ ಕಾರಣ, ಜಗಳ ಕಾರಣ ಆಗುತ್ತೆ. ಅದಕ್ಕೆ ನಾವು ಶೆಡ್ ಪದ್ಧತಿಲಿ ಮಾಡಿ ಮೇವು ಬೆಳೆದ್ಬಿಟ್ಟು ಶೆಡ್ ಪದ್ಧತಿ ಮಾಡೋಣ ಅಂತೇಳಿ ಹೊರಟಿದ್ದೀವಿ.
ಹೌದು ಹೌದು ಹೌದು. ಇದು ಲೋನ್ ಆಗೋವರೆಗೂ ಕಾಯ್ತಾ ಇದ್ದೀರಾ? ಇನ್ನು ಲೋನಿಗೆ ಅಪ್ಲೈ ಮಾಡಿದ್ದೀರಾ?
ನೋಡೋಣ, ಆ ಸ್ಟೆಪ್ ನೋಡ್ತೀನಿ, ಅದೇ ಬಂದರೆ ಬರ್ಬೋದು, ಇಲ್ಲಾಂದರೆ ನಾವು ಓನಾಗಿ ಮಾಡ್ತಾಯಿದ್ದೀನಿ.
ಅಲ್ಲ,
ಈಗ ಅಷ್ಟು ಹಾಕಿ ಒಂದು ಮೂರು ಲಕ್ಷ ಖರ್ಚು ಬರುತ್ತೆ ಇದಕ್ಕೆ, ಮೂರು ಲಕ್ಷ ಆಗುತ್ತೆ.
ಮೂರ್ ಲಕ್ಷ. ಈಗ ಯಾರೇ ಹೊಸ ಮೇಕೆ ಶೆಡ್ ಮಾಡ್ಬೇಕು ಅಂದ್ರೂ ಮೂರ್ ಲಕ್ಷ ಖರ್ಚು ಆಗೇ ಆಗುತ್ತೆ.
ಹಾಂ, ಆಗುತ್ತೆ ಆಗುತ್ತೆ ಸಿಂಪಲಾಗಿ. ಅವರು ಹೈಟೆಕ್ ಶೆಡ್ ಅಂತ ಮಾಡೋಕೆ ಹೋದರೆ ಜಾಸ್ತಿ ಆಗುತ್ತೆ. ನಮ್ಮ ಮೂರು ಲಕ್ಷದಲ್ಲಿ ಕ್ಲಿಯರ್ ಮಾಡೋಣ ಅಂತ
ಮೇಕೆ ಇವಾಗ ಮರಿಗಳು ತರದ ನೀವು ದೊಡ್ಡ ತರದ?
ನಾವು ದೊಡ್ಡದಾಗೆ ಗಬ್ಬ ಇರೋನೇ ತಂದು ಇದು ಮಾಡೋಣ ಅಂತ ಮಾಡಿದ್ದೀವಿ. ಇದಕ್ಕೆ ಮೇವಿನ ವ್ಯವಸ್ಥೆ ಹೆಂಗೆ ಅಂತ ಬಂದರೆ ನೂರು ಆಡಿಗೆ ಒಂದು ಎಕರೆ ಜಮೀನಿದ್ರೆ ಸಾಕು, ಶೆಡ್ಗೆ ಎರಡು ಕುಂಟೆ ಜಾಗ.
ಒಂದ್ ಎಕರೆ ಇದ್ರೆ ಸಾಕು.
ಈಗ ಒಂದು ಎಕರೆ ಜಾಗದಲ್ಲಿ ಒಂದು ಹತ್ತು ಕುಂಟೆ ನೆಪಿಯರು, ಒಂದು ಹತ್ತು ಕುಂಟೆ ಬೇಲಿ ಮೆಂತ್ಯ, ಇನ್ನು ರೇಷ್ಮೆ ಕಡ್ಡಿ ಹಾಕಿಬಿಟ್ರೆ ಅದು ಮೂರು ನಾಲ್ಕು ವರ್ಷ ಕಟಾವು ಬರ್ತಾ ಇರುತ್ತೆ.
ಹಾ ಹಾ. ಹಾ ಹಾ. ಮೇಂಟೈನ್ ಆಗುತ್ತೆ.
ಅದ್ರ ಜೊತೆಲಿ ಒಂದು ಹತ್ತು ಕುಂಟೆಗೆ ಮುಸ್ಕಿನ ಜೋಳ ಹಾಕ್ಕೊಂಡು ನಾವು ಮೇಂಟೈನ್ ಮಾಡ್ತಿದ್ರೆ ನಾವು ನೂರಾಡು ಮೇಂಟೈನ್ ಮಾಡ್ಬೋದು.
ಹ್ಮ್, ಸ್ಕಿನ್ ಜೋಳ. ಮೇಕೆ ಸಾಕೋದ್ ಕಷ್ಟ ಅಂತಾರೆ ಅದು, ಯಾಕಂದ್ರೆ ಗಿಡಕ್ಕೊಂದೊಂದು ಎಲೆ ತಿನ್ನುತ್ತೆ ಅಂತ ಹೇಳ್ತಾರೆ. ನೋಡಿದೀವಿ ನಾವು ಎಷ್ಟೋ ಕಡೆ ಮೇಕೆ ಸಾಕೋದ್ ಕಷ್ಟ, ಕುರಿ ಆದ್ರೆ ಬೇಗ ಸಾಕ್ಬೋದು ಅಂತಾರೆ. ಮತ್ತೆ ಮೇಕೆಗಳು ಬೇಗ ಹೆಚ್ಕೊಂತವೆ, ಕುರಿಗಳು ಕಡಿಮೆ ಹೆಚ್ಕೊಂತವೆ ಅಂತ ಹೇಳ್ತಾರೆ.
ಈ ಮೇಕೆನೇ ನಾನು ಚಾಯ್ಸ್ ಮಾಡ್ಕೊಂಡಿರೋದು.
ಮೇಕೆದು
ಯಾಕಂದ್ರೆ ಈಗ ನೀರಾವರಿ ಪದ್ಧತಿ ಜಮೀನಿದ್ರೆ ಮೇಕೆ ಸಾಕಣೆ ದೊಡ್ಡದಿಲ್ಲ.
ಹೌದೌದು.
ಈಗ ಬೆಳಗ್ಗೆ ಅರ್ಲಿ ಮಾರ್ನಿಂಗ ಈಗ ಒಬ್ಬನೇ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು. ಈಗ ಒಂದು ಚಾಪು ಕೊಟ್ಟು ಮಿಷಿನ್ ತಂದ್ಕೊಂಡ್ಬಿಟ್ರೆ ಕರೆಂಟ್ ಇದ್ದಾಗೆಲ್ಲ ಮೇವು ಕಟ್ ಮಾಡ್ಕೊಂಡ್ಬಿಟ್ಟು ಬೆಳಗ್ಗೆ ಅರ್ಲಿ ಮಾರ್ನಿಂಗು ಒಂದು ಸ್ವಲ್ಪ ಒಣಮೇವು ಹಾಕ್ಕೊಂಡು, ಮಧ್ಯಾಹ್ನ ಕಾಳುಕಡ್ಡಿ ಹಾಕ್ಕೊಂಡು, ಸ್ವಲ್ಪ ಸಾಯಂಕಾಲ ಹಸಿರು ಹಾಕ್ಕೊಂಡು ಒಬ್ಬರೇ ನೂರಾರು ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು, ಏನು ತೊಂದರೆ ಇಲ್ಲ.
ಹೌದು. ಹೌದು.
ಅದರಿಂದ ಇಕ್ಕೆ ಪಿಕ್ಷೆ ಬರುತ್ತಲ್ಲ, ಅದನ್ನು ನಾವು ಅಡಿಕೆ ಗಿಡ ತೋಟಕ್ಕೆಲ್ಲ ಮೇಂಟೈನ್ ಮಾಡ್ಕೊಂಡು ಹೋದರೆ ನಮಗೆ ನನಗೇನೋ ಮೇಕೆ ಶೆಡ್ಡು ಮೇಕೆ ಸಾಕಾಣಿಕೆ ಉತ್ತಮ ಅನಿಸುತ್ತೆ. ಅತಿ ಕಾರ್ಯಕ್ಕೆ
ನಿಮ್ ಪ್ರಕಾರ ಮೇಕೆ ಶೆಡ್ಡೇ ಉತ್ತಮ, ಕುರಿದು ಸ್ವಲ್ಪ ಕಷ್ಟ ಆಗುತ್ತೆ.
ಮೇಕೆ ಕಷ್ಟನೇ ಅದು. ಶೀತಕಾಲದಲ್ಲಿ ಅವಕ್ಕೆಲ್ಲ ಕಾಯಿಲೆ ಕಸಲೆ ಜಾಸ್ತಿ, ಬರೀ ಗರಿಕೆನೇ ತಿನ್ಕೊಂಬರ್ತದೆ.
ಹೌದೌದು.
ಅಂದರೆ ಅದ್ರ ಹೆಚ್ಚಿಗೆ ಮರಿ ಕಮ್ಮಿ ಇರೋದ್ರಿಂದ ಅದ್ರ ಆದಾಯ ನನಗೆ ನಿರೀಕ್ಷೆ ಕಮ್ಮಿ.
ಈ ಮೇಕೆ ಸಾಕೋದ್ರಿಂದ ವರ್ಷಕ್ಕೆ ನಾಲ್ಕು ಮರಿ ಕೊಡುತ್ತೆ ಒಂದು ಆಡು. ಈ ನೂರು ಆಡು ತಂದು ಸಾಕಿದರೆ ವರ್ಷಕ್ಕೆ ಹೆಚ್ಚಿಗೆ ನಾನು ನಾನ್ನೂರು ಆಡೋದು. ಅಲ್ಲಿಗೆ ನಾಲ್ಕೈದು ತಿಂಗಳು ಕೊಟ್ಟು ಮಾರಿ ಮಾರಿ ಒಂದು ಮರಿ ನಾಲ್ಕೈದು ಸಾವಿರ ಹೋದ್ರೆ ಅದು ದುಡ್ಡು ಎಷ್ಟು ಎರಡು ಲಕ್ಷ ದುಡ್ಡು ಆಗುತ್ತೆ.
ಹೌದು.
ಒಂದು ದುಡ್ಡು ಅಲ್ಲೇ ಬರುತ್ತೆ. ಅದರಿಂದ ನಾವು ಗೋಟ್ ಫಾರ್ಮ್ ಮಾಡೋಕ್ಕೆ ಆಯ್ಕೆ ಮಾಡ್ಕೊಂಡಿದ್ದೀವಿ.
ಇದೇ ನೋಡ್ರಿ ಇವರು ಮೇಕೆ ಶೆಡ್ ಮಾಡಕ್ಕೆ ಮಾಡಿರೋ ಜಾಗ. ಇವಾಗ ಸ್ಟಾರ್ಟಿಂಗು ಮಾಡ್ತಾ ಇದಾರೆ. ಇನ್ನ ಯಾವ್ದೋ ಲೋನ್ಗೆ ಏನೋ ಹಾಕಿದಾರಂತೆ, ಅದು ಬರೋವರ್ಗುನು ಕಾಯ್ತಾ ಇದಾರೆ. ಅಕಸ್ಮಾತ್ ಅದ್ ಆಗಿಲ್ಲ ಅಂದ್ರೂನು ಇವರೇ ಸ್ವಂತವಾಗಿ ಬಂಡವಾಳ ಹಾಕಿ ಮಾಡೋ ತರ ಇದಾರೆ. ಯಾಕಂದ್ರೆ ಇವಾಗ ಲೋನ್ ಆಗೋದು ತುಂಬಾನೇ ಕಷ್ಟ. ಅಂದ್ರೆ ಅದು ಆಗೋದಕ್ಕೆ ಮೂರ್ ನಾಲ್ಕು ತಿಂಗ್ಳುಗಟ್ಲೆ ಬೇಕೇ ಬೇಕು. ಸೊ ಅದಕ್ಕೆ ಇವರು ಅಕಸ್ಮಾತ್ ಲೋನ್ ಏನಾದ್ರು ಆಗಿಲ್ಲ ಅಂದ್ರೆ ನಮ್ಮ ಸ್ವಂತ ದುಡ್ಡಲ್ಲಿ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ನೋಡೋಣ, ಲೋನ್ ಆದಷ್ಟು ಬೇಗ ಆಗ್ಲಿ ಅಂತ ಹೇಳೋಣ. ಇವ್ರದ್ದು ಮುಂದಿನ ತೋಟಗಳೆಲ್ಲ ಇದೆ, ಅದನ್ನು ತೋರಿಸ್ತೀನಿ ಬನ್ನಿ, ಅಲ್ಲೂ ಹೋಗೋಣ. ಇವಾಗ ಇವ್ರದ್ದು ಅಡಿಕೆ ಫಸ್ಲಿಗೆ ಬಂದಿರೋದು ಜಾಗ ಇದೆ, ಅದನ್ನು ತೋರಿಸ್ತೀನಿ ಬನ್ನಿ, ಹಂಗೆ ಹೋಗೋಣ. ನೋಡ್ರಿ, ಇದೇ ಅಡಿಕೆ ತೆಂಗು. ಎಷ್ಟಿದೆ ಅಣ್ಣ ಇದು ಅಡಿಕೆ?
ಅಡಿಕೆ ಸರ್ ಇನ್ನೂರ ಐವತ್ತು ಗಿಡ ಇದೆ.
ಇನ್ನೂರ ಐವತ್ತು ಗಿಡನಾ?
ಹಾಂ,
ಏನಾದ್ರು ಚೇಣಿ ಏನಾದ್ರು ಕೊಟ್ಟಿದ್ದೀರಾ?
ಚೇಣಿ ಮೂರು ನಾಲ್ಕು ವರ್ಷದಿಂದ ಕೊಡ್ತಾ ಇದೀವಿ ಚೇಣಿಯ.
ಫಸ್ಲು ಚೆನ್ನಾಗ್ ಬರ್ತಿದೆ ಅಲ್ಲ?
ಚೆನ್ನಾಗಿ ಬರ್ತಿದೆ. ಒಂದು ಗೊನೆಯಲ್ಲಿ ಆರು ಏಳು ಐದು ಬರುತ್ತೆ ಮರದಲ್ಲಿ. ಪರವಾಗಿಲ್ಲ, ಅದ ಐತಿ.
ಪರವಾಗಿಲ್ವಾ, ಅಡಿಕೆಯಲ್ಲಿ ಆದಾಯ ಬರುತ್ತಾ?
ಕಷ್ಟ ಬಿದ್ದು ಮಾಡಿದ್ರೆ ಎಲ್ಲರಿಗೂ ಅದ ಐತಿ.
ಹೌದು,
ಆಮೇಲೆ ಚೇಣಿ ಕೊಡೋದಕ್ಕಿಂತ ಸ್ವಂತ ಮಾಡ್ಬೇಕು. ಸ್ವಂತ ಮಾಡಿದ್ರೆ ಅನುಭವ ಬರುತ್ತೆ, ನಮ್ಗೆ ಇಷ್ಟೇ ಆಗುತ್ತೆ ಅಂತೇಳಿ ಗೊತ್ತಿರುತ್ತೆ.
ಸ್ವಂತ ಮಾಡಿದ್ರೆ
ಸ್ವಂತ ಮಾಡಿ ಅವ್ರು ಈಗ ಚೇಣಿ ಮಾಡೋರು ಒಂದು ಕ್ವಿಂಟಾಲು ಒಂದೂವರೆ ಕ್ವಿಂಟಾಲ್ ಲಾಭ ಇಲ್ದಾರೆ ಯಾರು ಮಾಡಲ್ಲ ಈಗಿನ ರೇಟಲ್ಲಿ.
ಹೌದು.
ಅದೇ ಓನಾಗಿ ಮಾಡಿದ್ರೆ ನಾವೇ ಕೇಳ್ತು ಖರ್ಚು ಬಂದ ಒಂದು ಕ್ವಿಂಟಾಲ್ಗೆ ಒಂದು ಐದು ಸಾವಿರ ಖರ್ಚು ಬರ್ಬೋದು. ಈ ನಾವೇ ಕೀಳೋದ್ರಿಂದ ಕೀಳೋ ಕೂಲಿ ಬಿಟ್ಟು ಉಳಿತಾಯ ಆಗುತ್ತೆ. ಏನು ಈಗ ಈ ಕಾಲದಲ್ಲಿ ಏನು ಮಿಷಿನರಿ ಬಂದವೆ, ಹಾಕೊಂಡ್ಬಿಟ್ಟು ನಾವು ಅಡಿಕೆ ಸ್ವಂತ ಮಾಡೋದೇ ಬೆಟ್ರ್ ಅನ್ಸುತ್ತೆ.
ಹೌದು, ಪರವಾಗಿಲ್ಲ ಅಂತ ಅನ್ಸುತ್ತೆ ಅಡಿಕೆ.
ಹಾಂ, ಪರವಾಗಿಲ್ಲ.
ತೆಂಗುಕಿನ ಅಡಿಕೆ ಬೆಸ್ಟಾ ಇಲ್ಲ ತೆಂಗು ಬೆಸ್ಟಾ? ಯಾವ್ದು? ಎರಡು ಎರಡು ಇರ್ಬೇಕು.
ಇಲ್ಲ, ಅಡಿಕೆ ತೆಂಗು ಎರಡೂ ಇರಬೇಕು. ಈಗ ತೆಂಗು ಮೂರು ತಿಂಗಳು ಸ್ವಲ್ಪ ಕಮಿಸ್ಬಿಡಿದ್ರೆ ಅದು ದುಡ್ಡು ಇನ್ಕಮ್ ಬರ್ತಿರುತ್ತೆ.
ಓಕೆ,
ಈಗ ಅಡಿಕೆನೂ ಸಹ ಅಷ್ಟೇ, ಒಂದು ಸಲ ಚೇಣಿ ಕೊಟ್ಟರೆ ಬ್ಯಾಂಕ್ ಹಾಕೊಂಡು ಇಲ್ಲ ಆವಾಗ ಕುಯ್ತೀವಲ್ಲ ಅದನ್ನೇ ಒಣಗಿಸಿ ಮಾರಿದ್ರೆ ದುಡ್ಡು ಬೇಕಾಗುತ್ತೆ. ನನಗೆ ತೆಂಗು ಅಡಿಕೆ ಎರಡೂ ಇರಬೇಕು.
ಇವಾಗ ಟೋಟಲ್ ನಿಮ್ಮ ಹೊಲದಲ್ಲಿ ಎಷ್ಟು ತೆಂಗು ಹಾಕಿದೀರಾ, ಅಡಿಕೆ ಹಾಕಿದೀರಾ?
ಟೋಟಲು ನಮ್ಮ ಹೊಲದಲ್ಲಿ ಒಟ್ಟು ಈಗ ಈ ಈ ಅಡಿಕೆ ಪ್ಲಾಟ್ ಇದೆಯಲ್ಲ, ಇದು ಸುತ್ತ ಒಂದು ಇಪ್ಪತ್ತು ಇಕ್ಕಿದ್ದೀವಿ.
ಹಾ,
ಇನ್ನು ಸಪ್ರೇಟ್ ಒಂದು ಅಲ್ಲೊಂದು ಮೂವತ್ತಿದೆ, ನಲ್ವತ್ತು, ಇನ್ನು ಅಲ್ಲೊಂದು ನೂರು ಗಿಡ ತೋಟ ಮಾಡಿದ್ದೀವಿ.
ನೂರು ಗಿಡ ತೋಟ.
ಹಾಂ, ಒಟ್ಟು ಮೂರು ಎಕರೆ
ಎಷ್ಟು ಎಕರೆ ಇದೆ ನಿಮ್ದು ಟೋಟಲ್? ಮೂರ್ ಎಕರೆ ಇದ್ರೆ ಒಬ್ಬ ರೈತ ಬದುಕ್ಬೋದು ನಿಮ್ ಪ್ರಕಾರ?
ಬದುಕ್ಬೋದು. ಯಾಕಪ್ಪ ಹೆಂಗೆ ಅಂದರೆ ಅವ್ನಿಗೆ ಯಾವುದೇ ಆಗಲಿ ಒಂದು ಹ್ಯಾಬಿಟ್ಸ್ ಇರಬಾರ್ದು, ಒಂದು ಜೂಜಾಗಲಿ ಇಸ್ಪೀಟ್ ಆಗಲಿ ಕುಡ್ತಾಗಲಿ ಯಾವುದು ಇರಬಾರ್ದು. ಯಾವುದು ಇಲ್ದಂಗಿದ್ರೆ ನಮ್ಮ ಮನುಷ್ಯ ನೆಮ್ಮದಿಯಾಗಿ ಒಂದು ಸಂಸಾರ, ಮಕ್ಕಳು ಓದಿಸ್ಕೊಂಡು ಜೀವನ ಮಾಡ್ಬೋದು ಅಂತ ಹೇಳ್ತೀವಿ.
ಈಗಿನ ಕಾಲದ ಹುಡುಗರು ರೈತರ ಕೆಲಸ ಮಾಡೋದಕ್ಕೆ ತುಂಬಾನೇ ಹಿಂದೆ ಮುಂದೆ ನೋಡ್ತಾರೆ, ಅದ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಹಿಂದೆ ಮುಂದೆ ನೋಡೋಣಂತೆ ಈಗ ನಾವು ಸ್ವಂತ ಈಗ ಈಗ ನಾವು ಕೆಲಸ ಮಾಡಿದ್ರೆ ಯಾಕಪ್ಪ ಅಮ್ಮ ಕೂತ್ಕೊಂಡೆ ಯಾಕೆ ಇದು ಮಾಡ್ತಾರೆ ಅನ್ನಲ್ಲ. ಈಗ ಬೆಂಗಳೂರು ಕಡೆಗೆ ದುಡಿಯೋಕೆ ಹೋದ್ರೆ ಒಂದು ಗಂಟೆ ಹೋದ್ರೆ ಈಗ ದುಡ್ಡು ಯಾರು ಕೊಡೋರಿಲ್ಲ, ಅಲ್ಲಿ ಹೋಗ್ಲೇಬೇಕು.
ಹೌದು ಹೌದು.
ಇಲ್ಲಿ ಹಳ್ಳಿ ಕಡೆ ಹಂಗಲ್ಲ. ಈ ವರ್ಷದಲ್ಲಿ ಒಂದು ಎರಡು ಮೂರು ತಿಂಗಳು ಕಷ್ಟ ಬಿದ್ದು ರೇಷನ್ ಬೆಳಿ ಮನೆಗೆ ಹಾಕ್ಯ ಕೂತ್ಕೊಂಡು ತಿನ್ಬೋದು.
ಹೌದು.
ನನ್ನ ಅನಿಸಿಕೆ.
ಪರ ಚೆನ್ನಾಗಿ ರೈತರಾದರೆ ಒಳ್ಳೆ ಉತ್ತಮ. ಅದನ್ನು ಕಷ್ಟಪಟ್ಟು ಅದನ್ನು ಮಾಡ್ಕೋಬೇಕು ಅಷ್ಟೇ ಬರಂಗೆ.
ನೀವು ಇಲ್ಲಿ ಕಾಯೆಲ್ಲ ಕೆಡವ್ಬಿಟ್ಟು ಇಲ್ಲೇ ಬಿಟ್ಟು ಹೋಗ್ತೀರಾ? ಯಾರು ಬೇರೆ ಯಾರ್ಯಾರು ಕಳ್ತನ ಮಾಡಲ್ವಾ ಇಲ್ಲಿ?
ಇಲ್ಲ ಇಲ್ಲ, ಆ ಏರಿಯಾ ಆ ಥರ ಎಲ್ಲ ಇದು. ಯಾಕೆ ಗೊತ್ತಾ, ಈಗ ಕಳ್ತನ ಮಾಡ್ಬೇಕು ಅಂದ್ರೆ ಮನೆ ಲೂಸ್ ನೋಡ್ತಾರೆ, ಆ ಮನುಷ್ಯ ಹೆಂಗೆ ಅಂತ ನೋಡ್ತಾರೆ.
ಹೌದು,
ಯಾವಾಗಲೂ ಈಗ ತೋಟಕಡೆಗೆ ನಾವು ಅಡ್ಡಾಡ್ತಾ ಬರ್ತಾ ಇದ್ರೆ ಆ ಮನುಷ್ಯ ನೋಡಿ ಯಾವ ಬರ್ತಾನೋ ಅನ್ನೋದು ಭಯ ಇರುತ್ತೆ. ಅದಕ್ಕೆ ಕಳ್ಳರು ಕಾಕೋ ಯಾವುದೂ ಇನ್ನು ಇರಲ್ಲ.
ಕಳ್ಳರದ್ದು ಯಾವ್ದು ತೊಂದರೆ ಇಲ್ಲ ಇಲ್ಲಿ.
ಇಲ್ಲ ಇಲ್ಲ, ತೊಂದರೆ ಇಲ್ಲ.
ತೋಟನ ತುಂಬಾನೇ ಚೆನ್ನಾಗಿ ಮೇಂಟೈನ್.